ಭಾನುವಾರ ಪಾವಗಡದಲ್ಲಿ ಹಿಂದೂ ಮಹಾಗಣಪತಿ ವಿಸರ್ಜನೆ, ಯತ್ನಾಳ್ ಭಾಗಿ. 28ನೇ ತಾರೀಕಿನ ಭಾನುವಾರದಂದು ಪಾವಗಡದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ಪ್ರತಿಷ್ಠಾಪನೆ ಮಾಡಿರುವ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪಾವಗಡ ತಾಲೂಕು ಶ್ರೀರಾಮ ಸೇನೆ ಅಧ್ಯಕ್ಷ ಕಾವಲಗಿರಿ ರಾಮಂಜಿ ತಿಳಿಸಿದರು. ಶುಕ್ರವಾರ ಮಧ್ಯಾಹ್ನ 1 ಗಂಟೆಯಲ್ಲಿ ಅರಳಿಕಟ್ಟೆ ಗಣಪತಿ ಬಳಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭಾನುವಾರ ಬೆಳಗ್ಗೆ 11 ಗಂಟೆಗೆ ಮಧುಗಿರಿ ಊರು ಬಾಗಿಲು ಸಮೀಪದ ಅರಳಿಕಟ್ಟೆಯಿಂದ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆ ಪ್ರಾರಂಭಗೊಳ್ಳಲಿದೆ. ಶೋಭಾಯಾತ್ರೆಯಲ್ಲಿ ಹಿಂದೂ ಫೈರ್ ಬ್ರಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್, ಚಿತ್ರದುರ್ಗ ಸಂಸದ ಗೋವಿಂದ ಎಂ ಕಾರಜೋಳ, ಪಾವಗಡ ಶಾಸಕ H V. Venkatesh, MLC CT Ravi, Pratap Simha, Nikhil Kumaraswamy, Chidanand M Gowda ಹಾಗೂ ಹಿಂದೂ ಮುಖಂಡರಾದ ಶರಣ್ ಪಂಪ್ವೆಲ್, ರಘು ಸಕಲೇಶ್ಪುರ ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಸಂಘ ಸಂಸ್ಥೆಗಳು ಭಾಗವಹಿಸಲಿವೆ. ಜೊತೆಗೆ 10ಕ್ಕೂ ಅಧಿಕ ಕಲಾ ತಂಡಗಳೊಂದಿಗೆ ವೈಭವ ಯಾತ್ರೆಯನ್ನು ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಬಜರಂಗ ದಳ ಪ್ರಧಾನ ಕಾರ್ಯದರ್ಶಿ ಕಾರ್ತಿಕ್ ಗುಪ್ತಾ ಮಾತನಾಡಿ, 28ರ ಭಾನುವಾರ ಬೆಳಗ್ಗೆ 11 ಗಂಟೆಗೆ ಮಧುಗಿರಿ ಊರು ಬಾಗಿಲು ಸಮೀಪದ ಅರಳಿಕಟ್ಟೆಯಿಂದ ಪ್ರಾರಂಭಗೊಳ್ಳುವ ಶೋಭಾಯಾತ್ರೆ ನಾಗರಕಟ್ಟೆ, ಶಿರಾ ರಸ್ತೆ, ಶನಿಮಹಾತ್ಮ ವೃತ್ತ, ಬಳ್ಳಾರಿ ರಸ್ತೆ, ಅಂಬೇಡ್ಕರ್ ವೃತ್ತದವರೆಗೂ ತೆರಳಿ ಹಿಂತಿರುಗಿ ಶನಿಮಹಾತ್ಮ ವೃತ್ತದಿಂದ ತುಮಕೂರು ರಸ್ತೆಯ ಮೂಲಕ ಕಣಿವೆ ಸಮೀಪದ ವಿಸರ್ಜನಾ ಸ್ಥಳಕ್ಕೆ ತಲುಪಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹಿಂದೂ ಮುಖಂಡರಾದ ಅಲ್ಕುಂದಿರಾಜ್, ರಘು, ವಾಸು ಮಂಜುನಾಥ್, ಅನಿಲ್ ಯಾದವ್, ಶೇಖರ್ ಬಾಬು, ಬೇಕರಿ ನಾಗರಾಜ್, ಹರ್ಷ, ರಾಕೇಶ್, ಚೇತನ್ ಸೇರಿದಂತೆ ಹಲವರು ಹಾಜರಿದ್ದರು.
ಈ ದಿನ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಶ್ರೀರಾಮ ಸೇನೆ, RSS ಹಾಗೂ ತಾಲೂಕಿನ ವಿವಿಧ ಎಲ್ಲ ಹಿಂದೂಪರ ಸಂಘಟನೆಗಳ ವತಿಯಿಂದ ಅರಳಿಕಟ್ಟೆ ಮಧುಗಿರಿ ಊರು ಬಾಗಿಲ ಹತ್ತಿರ ಮೂರನೇ ವರ್ಷದ ಹಿಂದೂ ಮಹಾಗಣಪತಿಯನ್ನು ಸ್ಥಾಪನೆ ಮಾಡಿದ್ದು, ಇದುವರೆಗೂ ಎಲ್ಲ ವಿವಿಧ ಪೂಜಾ ಪುರಸ್ಕಾರಗಳನ್ನು ಮಾಡಿ ದಿನಾಂಕ 28/9/2025 ಭಾನುವಾರ, ಇದೇ ಭಾನುವಾರ ವಿಸರ್ಜನಾ ಶೋಭಾಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಶೋಭಾಯಾತ್ರೆಗೆ ಪಾವಗಡ ತಾಲೂಕಿನ ಸಮಸ್ತ ಹಿಂದೂ ಬಾಂಧವರು ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ಹೇಳ್ಬಿಟ್ಟು ಮಾಧ್ಯಮ ಮುಖಾಂತರ ಎಲ್ಲರಿಗೂ ನಾವು ಕಳಕಳಿಯಿಂದ ಮನವಿಯನ್ನು ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಶೋಭಾಯಾತ್ರೆಯಲ್ಲಿ ಹಿಂದೂ ಫೈರ್ ಬ್ರ್ಯಾಂಡ್ ಅಂತಾದ ಬಸನಗೌಡ ಯತ್ನಾಳ್ಜಿ ಅವರು ಮತ್ತು ಪ್ರತಾಪ್ ಸಿಂಹ ಅವರು ಹಾಗೂ CT Ravi ಅವರು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ಇದೇ ಚಿತ್ರದುರ್ಗ ಸಂಸದರಾದಂಥ ಗೋವಿಂದ ಕಾರಜೋಳ ಅವರು ಮತ್ತು ಚಿದಾನಂದ ಗೌಡ ಅವರು ಮತ್ತು ಪಾವಗಡ ಶಾಸಕರು ವೆಂಕಟೇಶ್ನವರು ಮತ್ತು ಶರಣ್ ಪಂಪ್ ವೇಲ್ ಅಂತ ಅವರು, ರಘು ಸಕಲೇಶ್ಪುರ ಬಜರಂಗ ದಳ ಕಾರ್ಯಕರ್ತರು ಮತ್ತು ಎಲ್ಲ ವಿವಿಧ ಗಣ್ಯ ಮುಖಂಡರು ಈ ಒಂದು ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮತ್ತು ಈ ಒಂದು ಶೋಭಾಯಾತ್ರೆಯಲ್ಲಿ ವಿವಿಧ ಕಲಾ ತಂಡಗಳು ಅಂದರೆ ವೀರಗಾಸೆ, ಡೋಲು ಕುಣಿತ, ಚಕ್ಕ ಭಜನೆ ಮತ್ತು ನಾಸಿಕ್ ಡೋಲ್ ಅಂತ ಹೇಳ್ಬಿಟ್ಟು ನಾಸಿಕ್ ಡೋಲು ಮತ್ತು ಅಘೋರಿಗಳ ತಂಡ ಒಂದು, ಅದೊಂದು ವೇಷ ಅಘೋರಿಗಳದ್ದು ಪಾವಗಡಕ್ಕೆ ಪ್ರಥಮವಾಗಿ ಕರೆಸ್ತಾ ಇದ್ವಿ, ಅದೊಂದಿದೆ. ಮತ್ತು ಡ್ರಮ್ ಸೆಟ್ ಇದೆ, ದೇವರ ತಲೆ ಮೇಲೆ ಹತ್ಕೊಂಡು ಕುಣಿಯೋದು ಅದೊಂದಿದೆ, ಡ್ರಮ್ ಸೆಟ್ ಇದೆ. ಮತ್ತು ವಿವಿಧ ಜನಪದ ತಂಡಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾಡಳಿತ ಏನು ಆರ್ಡ್ರ್ ಮಾಡಿದೆಯೋ ಅದ್ರ ಪ್ರಕಾರ ಮಾಡ್ತೀವಿ. ಅಂದರೆ 4 ಬಾಕ್ಸ್ ಇಟ್ಟು ಹೆಚ್ಚಿನ ಸೌಂಡ್ ಇಲ್ಲಂಗೆ ಸ್ಪೀಕರ್ ಬಾಕ್ಸ್ಲಿಟ್ಟು ಮಾಡ್ಬೇಕಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ವಿ. ಇದಕ್ಕೆ ನಮ್ಮ ಪೊಲೀಸ್ ಇಲಾಖೆಯವರು ಸಹಕರಿಸ್ಬೇಕಂತ ಹೇಳ್ಬಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ.
ಏನು ಭಾನುವಾರ 28/9/2025ರಂದು ಬೆಳಗ್ಗೆ 11 ಗಂಟೆಗೆ ಇಲ್ಲಿ ನಾವು ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೀವಿ. ಮೊದಲನೇದಾಗಿ ಶಿರಾ ರಸ್ತೆಯಿಂದ circle, tollgate via circle ಬಂದು ಮತ್ತೆ ವಿಸರ್ಜನೆ ಕಾರ್ಯಕ್ರಮ ಇದೆ. ಬೆಳಗ್ಗೆ 11 ಗಂಟೆಗೆ, ಬೆಳಗ್ಗೆ 11ರಿಂದ ಸ್ಟಾರ್ಟ್ ಆಗುತ್ತೆ. ರಾತ್ರಿ 10 ಗಂಟೆ 10:30ವರೆಗೂ ನಮ್ಮ ಈ ಶೋಭಾಯಾತ್ರೆ ಇರುತ್ತೆ. ಎಲ್ಲ ಹಿಂದೂ ಬಾಂಧವರು ಪ್ರತಿ ವರ್ಷ 2 ವರ್ಷ ಯಾವ ಥರ ಜನಸಂಖ್ಯೆ ಬಂದು ನಮಗೆ ಸಹಕಾರ ಕೊಟ್ಟಿದ್ದಾರೋ ಅದಕ್ಕಿಂತ ಹೆಚ್ಚಿನಾಗಿ ಈ ಮೂರನೇ ವರ್ಷ ಬಂದು ನಮಗೆ ಸಹಕಾರ ಕೊಟ್ಟು ಈ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಹಿಂದೂ ಬಾಂಧವರಲ್ಲಿ ಪ್ರಾರ್ಥನೆ.
ಎಷ್ಟು?